ಕಾಂತಾರ ಚಾಪ್ಟರ್ ಒನ್ ಅಬ್ಬರದಲ್ಲಿ ತೇಲ್ತಿರುವಂತಹ ಕನ್ನಡ ಚಿತ್ರರಂಗದಲ್ಲಿ ಇತ್ತೀಚೆಗೆ ಒಂದಷ್ಟು ಅಪ್ಡೇಟ್ಗಳೇ ಬರ್ತಾ ಇರಲಿಲ್ಲ. ಕಾಂತಾರದ ಅಬ್ಬರ ಮುಗಿದು ಬಿಡ್ಲಿ ಅಂತ ಕಾಯ್ತಿದ್ರೋ ಏನೋ ಗೊತ್ತಿಲ್ಲ, ಅಷ್ಟಾಗಿ ಅಪ್ಡೇಟ್ಗಳಂತೂ ಸಿಗ್ತಾ ಇರಲಿಲ್ಲ. ಆದರೆ ಇವತ್ತು ಸಂಜೆ ಹೊತ್ತಿಗೆ ಟ್ವಿಟ್ಟರ್ನಲ್ಲಿ, ಅಂದರೆ ಇವತ್ತು ಎಕ್ಸ್ ಅಂತ ಏನು ಕರಿತೀವಿ, ಅದರಲ್ಲಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಒಂದಷ್ಟು ಮಟ್ಟಿಗೆ ಸೆನ್ಸೇಷನ್ ಉಂಟಾಗಿತ್ತು. ಯಾಕೆ ಅಂತಂದ್ರೆ ಅದು ಒಂದು ಕನ್ನಡ ಸಿನಿಮಾದ ಅಪ್ಡೇಟ್ ಆಗಿತ್ತು. ಅದು ಯಾವ ಕನ್ನಡ ಸಿನಿಮಾ ಅಂತ ಸೆನ್ಸೇಷನ್ ಉಂಟು ಮಾಡೋದು ಅಂತಂದ್ರೆ ಅದು ಜುಗಾರಿ ಕ್ರಾಸ್. ಜುಗಾರಿ ಕ್ರಾಸ್ ಅಂದ ತಕ್ಷಣ ಪೂರ್ಣಚಂದ್ರ ತೇಜಸ್ವಿ ನೆನಪಾಗ್ತಾರೆ. ಅವರ ಒಂದು ಅತ್ಯುನ್ನತ ಕೃತಿ ಜುಗಾರಿ ಕ್ರಾಸ್ ಅನ್ನೋದು. ಅದರ ಒಂದು ಸಿನಿಮಾದ ಫಸ್ಟ್ ಲುಕ್ ಬಂತು, ಒಂದು ಟೈಟಲ್ನ ಅನಾವರಣ ಮಾಡಿದ್ರು ಅದು ಯೂಟ್ಯೂಬ್ನಲ್ಲಿ. ಅದರಲ್ಲಿ ಒಂದು ಅಂತಂದರೆ ಗುರುದತ್ ಗಾಣಿಗ ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ, ಅವರೇ ಪ್ರೊಡ್ಯೂಸ್ ಕೂಡ ಮಾಡ್ತಾ ಇದ್ದಾರೆ. ನಾಯಕ ಯಾರು ಅನ್ನೋದು ಕುತೂಹಲ ತುಂಬ ಇತ್ತು ಎಲ್ರಿಗೂ. ತುಂಬ ಜನ ಗೆಸ್ ಮಾಡ್ತಾ ಇದ್ರು, ಧನಂಜಯ ಇರ್ಬೋದಾ ಅಥವಾ ಪ್ರಜ್ವಲರ್ ಇರ್ಬೋದಾ, ಹೀಗೆ ಒಂದಷ್ಟು ನೇಮ್ಗಳೆಲ್ಲ ಅಲ್ಲಿ ಗೆಸ್ ಮಾಡ್ತಾ ಇದ್ರು. ಬಟ್ ಅಚ್ಚರಿ ಎಂಬಂತೆ ಬಂದಿದ್ದು ಅಂತಂದ್ರೆ ರಾಜ್ ಬಿ ಶೆಟ್ಟಿ ಅವರು. ರಾಜ್ ಬಿ ಶೆಟ್ಟಿ ಅವ್ರ ಬಗ್ಗೆ ನಿಮ್ಗೆ ಗೊತ್ತಿದೆ, ಅವರು ನಟರಾಗಿ, ನಿರ್ದೇಶಕರಾಗಿ, ಇತ್ತೀಚೆಗೆ ನಿರ್ಮಾಪಕರಾಗಿ ಕೂಡ ತುಂಬಾ ದೊಡ್ಡ ಗೆಲುವನ್ನು ಪಡ್ಕೊಂಡಿದ್ದಾರೆ. ಏನೇ ಮಾಡೋದು ಸ್ವಲ್ಪ ವಿಭಿನ್ನವಾಗಿ ಚೆನ್ನಾಗಿ ಮಾಡ್ತಾರೆ. ಅವರು ಈ ಚಿತ್ರದ ಭಾಗ ಆಗ್ತೀಯಾರ ಅಂದಾಗಲೇ ನಮಗೆಲ್ಲ ತುಂಬಾ ಖುಷಿ ಆಗ್ಬಿಟ್ಟಿತ್ತು. ಅದೇ ಸಾಮಾಜಿಕ ಮಾಧ್ಯಮದಲ್ಲೂ ಎಲ್ಲ ಕಡೆ ಕೇಳಿ ಬರ್ತಾ ಇತ್ತು, ರಾಜ್ ರಾಜ್ ಬಿ ಶೆಟ್ಟಿ ಅವ್ರು ಮಾಡ್ತಾ ಇದಾರ ಒಳ್ಳೇದು ಅಂತ ಎಲ್ಲರೂ ಹೇಳ್ತಾ ಇದ್ರು. ಗುರುದತ್ ಗಾಣಿಗವರು ಕೂಡ ಈಗ ಏನಿದೆ ಅವರ ವರ್ಕ್ಗಳು ಕೂಡ ಕಾಣಿಸ್ತಾ ಇದೆ, ತುಂಬಾ ಅದ್ಭುತವಾಗಿ ಅನಿಸ್ತಾ ಇದೆ. ಈ ಒಂದು ಜುಗಾರಿ ಕ್ರಾಸ್ನ ಒಂದು ಏನ್ ವಿಡಿಯೋ ಬಿಟ್ಟಿದ್ದಾರೆ ಅದನ್ನ ನೋಡೋದಾದ್ರೆ ಪೂರ್ಣಚಂದ್ರ ತೇಜಸ್ವಿಯವರ ಮಾತೇನ್ ಬರುತ್ತೆ, ಕೊಂದು ಉಳಿಸಿಕೊಳ್ಬೇಕಾದ ಧರ್ಮ ಏನಾದ್ರು ಇದೆಯಾ ಅಂತ ಅವ್ರ ವಾಯ್ಸಲ್ಲಿ ಬರೋದು ಕೇಳೋದೇ ಒಂದು ಖುಷಿ ಆಗುತ್ತೆ. ಆದ್ರೆ ನಂತರ ಬಂದಿದ್ದಿದೆಯಲ್ಲ ಅಲ್ಲಿ ಬುರುಡೆಗಳು ಇವೆಲ್ಲ ಬಂದಿದ್ದು, ಕೊನೆಗೆ ಒಂದು ಹದ್ದು ಬರುತ್ತೆ, ಕೆಂಪು ಕಲ್ಲು. ನಿಮಗೆ ಜುಗಾರಿ ಕ್ರಾಸ್ ಓದಿದ್ರೆ ಕೆಂಪು ಕಲ್ಲು ಬಗ್ಗೆ ಗೊತ್ತಿರುತ್ತೆ. ಅದು ನೋಡಿದಾಗ ನನಗೆ ಒಂಥರ ಈ ಒಂದು ಪ್ರಯತ್ನ ಮಾಡಿ ತುಂಬ ಖುಷಿ. ಬಟ್ ಆ ಬುರುಡೆಗಳು ಯಾಕೆ ಬಂತು, ಅಲ್ಲಿ ಗನ್ನು ಇವೆಲ್ಲ ಸ್ವಲ್ಪ ಕಮರ್ಷಿಯಲ್ ಮಾಡ್ಬಿಡ್ತಾರೆ ಈ ಒಂದು ಕೃತಿನ ಅಂತ ಒಂದು ಸ್ವಲ್ಪ ಹೆದರಿಕೆನೂ ಉಂಟಾಯಿತು. ಈ ರೀತಿಯ ಒಂದು ಕೃತಿ ಸಿನಿಮಾಗ ತುಂಬ ಖುಷಿ, ಆದರೆ ಕಮರ್ಷಿಯಲೈಸ್ ಮಾಡಿಬಿಟ್ರೆ ಇದು ಹಾಳಾಗ್ಬಿಡುತ್ತೆ. ನನಗೆ ತುಂಬ ಆಸೆ ಇದು ಹೇಳಬೇಕು ಅಂತಂದರೆ ಈ ರೀತಿಯ ಒಂದು ಕೃತಿ ಒಂದು ವೆಬ್ ಸೀರೀಸ್ ಆಗಬೇಕು. ನೆಟ್ಫ್ಲಿಕ್ಸು, ಪ್ರೈಮ್ ವಿಡಿಯೋ ಅಥವಾ ಜಿ ಫೈ, ಸೋನಿ ಇಂಥ ಕಡೆ ಎಲ್ಲ ಯಾರಾದರೂ ತುಂಬ ಚೆನ್ನಾಗಿ ಬಂಡವಾಳ ಹಾಕಿದರೆ ಅದ್ಭುತವಾಗಿ ವೆಬ್ ಸೀರೀಸ್ ಆಗಬೇಕಿತ್ತು. ಇದು ನನಗೆ ಜುಗಾರಿ ಕ್ರಾಸ್ ಅನ್ನೋದು ನೀವು ಹಿಂದೆ ನೋಡಿದ್ರೆ ತುಂಬ ಪ್ರಯತ್ನಗಳೆಲ್ಲ ಆಗ್ಬಿಟ್ಟಿದೆ. ಪೂರ್ಣಚಂದ್ರ ತೇಜಸ್ವಿ ಅವರ ತುಂಬ ಜನ ರೈಟ್ಸ್ನು ತೊಗೊಂಡಿದ್ರಂತೆ. ಅದರಲ್ಲಿ ಒಂದು ಅಂತಂದರೆ ಸುರೇಂದ್ರನಾಥ್ ಅಂತ ಸೂರ್ಯ ಅಂತ ಏನು ಕರೀತಾರೆ, ಅವರೊಂದು ಸ್ಕ್ರಿಪ್ಟ್ ಮಾಡಿದ್ರು, ಅದು ತುಂಬ ಇಷ್ಟ ಆಗಿದೆ ತೇಜಸ್ವಿ ಅವರಿಗೆ ಅಂತ ತುಂಬ ಜನ ಹೇಳ್ತಾರೆ. ಅದಾದ್ಮೇಲೆ ಕೂಡ್ಲು ರಾಮಕೃಷ್ಣ ಅವರು ಈ ಒಂದು ಕಥೆಯನ್ನ ಸ್ಕ್ರಿಪ್ಟು ಮಾಡಿಕೊಂಡು ಶಿವರಾಜ್ ಕುಮಾರ್, ಹ್ಯಾಟ್ರಿಕ್ ಇರೋ ಶಿವರಾಜ್ ಕುಮಾರ್ ಮಾಡ್ತಾರೆ ಅಂತ ಆಗಿತ್ತು. ನಂಗೆ ತುಂಬ ಇಷ್ಟ ಆಗಿತ್ತು. ಯಾಕೆಂದರೆ ಸುರೇಶ ಮತ್ತು ಗೌರಿ ಪ ಒಂದು ಕ್ಯಾರೆಕ್ಟರ್ ಏನೇ ತುಂಬ ಮುಖ್ಯ. ಅದರಲ್ಲಿ ಸುರೇಶನ ಪಾತ್ರದಲ್ಲಿ ಶಿವರಾಜ್ ಕುಮಾರ್ ಅನ್ನೋದು ನನಗೆ ತುಂಬ ಥ್ರಿಲ್ ಉಂಟು ಮಾಡಿತ್ತು. ಆಮೇಲೆ ಡ್ರಾಪ್ ಆಯಿತು. ಅದಕ್ಕೆ ಕಾರಣ ಏನಂತಂದ್ರೆ ನಿರ್ಮಾಪಕರು ಹಠಾತ್ನೆ ಅವರು ಹೋಗಿದ್ದು, ನಿರ್ಗಮಿಸಿದ್ದು, ಅಂದರೆ ಅವ್ರು ತೀರ್ಕೊಂಡಿದ್ದು ಅನ್ನೋ ಸುದ್ದಿನ ಕೇಳ್ಪಟ್ಟಿದ್ವಿ. ಅದಾದ್ಮೇಲೆ ನಾಗಾಭರಣ ನಿರ್ದೇಶಕ ಇವರು ಅಲ್ಲಿ ಚಿರಂಜೀವಿ ಸರ್ಜಾ ಅವ್ರಿಗೆ ಮಾಡ್ತಾರೆ ಅನ್ನೋ ಒಂದು ಪೋಸ್ಟರ್ ಎಲ್ಲ ನೋಡ್ದ ಹಾಗಿತ್ತು. ಇದು ಕೂಡ ನಂಗೆ ಖುಷಿ ಆಗಿತ್ತು. ಯಾಕಂದ್ರೆ ಚಿರಂಜೀವಿ ಸರ್ಜಾ ಅವ್ರಿಗೂ ಅಷ್ಟೇ ವಿಭಿನ್ನವಾದ ಪಾತ್ರಗಳಲ್ಲಿ ಚೆನ್ನಾಗಿ ಕಾಣಿಸ್ಕೊತಾರೆ. ಅವ್ರು ಬಂದಿದ್ರು, ಅವ್ರು ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ದೆ. ಬಟ್ ಅವರೇ ಹೋಗ್ಬಿಟ್ರು. ಈಗ ಅಂತೂ ಕೊನೆಗೂ ಜುಗಾರಿ ಕ್ರಾಸ್ಗೆ ತೆರೆ ಮೇಲೆ ಬರುವಂಥ ಒಂದು ಅವಕಾಶ ಸಿಕ್ಕಿದೆ, ನಮಗೆಲ್ಲ ನೋಡೋ ಅವಕಾಶ ಸಿಕ್ಕಿದೆ. ತೇಜಸ್ವಿಯವರ ಮತ್ತೊಂದು ಕೃತಿ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಕಿರಗೂರಿನ ಗಯ್ಯಾಳಿಗಳು ಇರ್ಬೋದು, ಮತ್ತು ಡೇರ್ ಡೆವಿಲ್ ಮುಸ್ತಾಫ ಇರ್ಬೋದು, ಮತ್ತು ಮುಂಚೆ ಎಲ್ಲ ನೀವು ಅಬಚೂರಿನ ಪೋಸ್ಟ್ ಆಫೀಸ್ ಎಲ್ಲ ಬಂದಿದ್ದು ಗೊತ್ತಿದೆ. ಇದನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದು ನಾನು ನೋಡ್ತಾ ಇದ್ದೀನಿ. ಬ್ರಿಟ್ ಸಿನಿಮಾ ಅನ್ನೋದೇನಿದೆ ಶಂಕರ್ ನಾಗ್ ಅವ್ರು ಮಾಡ್ತಿದ್ರು, ಆ ರೀತಿ ಒಂದು ಪ್ಯಾಟರ್ನ್ ಇದ್ದರೆ ತುಂಬ ಒಳ್ಳೇದು. ಬಟ್ ಇಲ್ಲಿ ರಾಜ್ ಬಿ ಶೆಟ್ಟಿ ಅವರು ತುಂಬ ಖುಷಿನೇ. ಗುರುದತ್ ಗಾಣಿಗ ಅವರು ಕೂಡ ಅವ್ರ ಬಗ್ಗೆನೂ ಭರವಸೆ ಇದೆ. ಬಟ್ ಆ ಟೈಟಲ್ ಟೀಸರ್ ನೋಡೋದು ಸ್ವಲ್ಪ ನನಗೆ ಆ ರೀತಿ ಅನಿಸ್ತು, ಕಮರ್ಷಿಯಲ್ ಆಗದೆ ತುಂಬ ಚೆನ್ನಾಗಲಿ. ಸಚಿನ್ ಬಸ್ರೂರ್ ಅವರ ಒಂದು ಮ್ಯೂಸಿಕ್ ಡೈರೆಕ್ಷನ್ ಇದೆ. ಈ ಒಂದು ಎಲ್ಲ ಹಿನ್ನೆಲೆ ಸಂಗೀತನ ನೋಡಿದಾಗ ಚೆನ್ನಾಗಿ ಮಾಡ್ತಾರೆ ಅನ್ನೋ ನಂಬಿಕೆ ಖಂಡಿತ ಇದೆ. ಒಂದು ಆತಂಕ ನಂಗೆ ಅದನ್ನು ಹೇಳಿದೆ ನಾನು ಮುಂಚೆ ಆ ರೀತಿ ಆಗಿದ್ದು. ಜುಗಾರಿ ಕ್ರಾಸ್ ನನಗೆ ತುಂಬ ಆಸೆ ಇದೆ ಇನ್ನೂ ಕೂಡ ವೆಬ್ ಸೀರೀಸ್ ಆಗಲಿ ಅಂತ. ಬಟ್ ಸ್ಟಿಲ್ ಸಿನಿಮಾಗೆ ಬಂದರೆ ತುಂಬ ಒಳ್ಳೆಯದೇ. ಇದು ಓ ಟಿ ಟಿ ಖಂಡಿತ ಸದ್ದು ಮಾಡುತ್ತೆ. ಥಿಯೇಟ್ರಲ್ಲಿ ಸದ್ದು ಮಾಡೋಕ್ಕೋಸ್ಕರ ಈ ರೀತಿ ಒಂದು ಟೈಟಲ್ನ ಅನಾವರಣ ಮಾಡಿದ್ದಾರೆ. ಅದೇ ರೀತಿ ಪ್ರಯತ್ನ ಆಗುತ್ತೆ, ಅದನ್ನ ನೋಡಿ ಹೇಳಬೇಕು. ನಿಮಗೆ ಅನಿಸ್ತು ಜುಗಾರಿ ಕ್ರಾಸ್ ಒಂದು ವಿಡಿಯೋ ನೋಡಿದಾಗ ಅಂತ ಕೆಳಗಡೆ ಕಾಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ವಿಮರ್ಶೆಗಳಿಗಾಗಿ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನನ್ನ ಹೆಸರು ಆದರ್ಶ ಅಂತ ಮುಂದಿನ ವಿಡಿಯೋಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ.